ನಾನು ಅವ್ರಿಗೆ ಮಗಳಾಗ್ಬೇಕು ಸರ್. ನಮ್ಮ ತಂದೆ ನಮ್ಮ ತಾಯಿಗೆ ಈ ಥರ ಒಂದು ತಿಂಗಳಿಂದ ಹಿಂಸೆ ಕೊಟ್ಟು ಕೊಚ್ಚಿ ಕೊಲೆ ಮಾಡ್ಬಿಟ್ಟವನೆ ಸರ್.
ಹ್ಮ್ ಅಲ್ಲ, ಏನು ರೀಸನ್ ಏನಮ್ಮ ಇಷ್ಟ ಇಷ್ಟು ವರ್ಷ ಸಂಸಾರ ಮಾಡಿದ್ದಾರೆ?
ಇಷ್ಟು ವರ್ಷ ಸಂಸಾರ ಮಾಡಿ ಈ ವಯಸ್ಸಿಗೆ ಅವನಿಗೆ ಡೌಟ್ ಅಂತೆ ಸರ್.
ಹ್ಮ್
ಈ ವಯಸ್ಸಿಗೆ ಡೌಟ್ ಮಾಡಿ ಡೈಲಿ ಟಾರ್ಚರ್ ಮಾಡ್ತಿದ್ದ.
ಹ್ಮ್
ನಾವು ಹಂಗೂ ಅವಾಯ್ಡ್ ಮಾಡ್ತಿದ್ದ. ಅಪ್ಪ ಈ ಥರ ಎಲ್ಲ, ನಮ್ಮಪ್ಪ ಆ ಥರ ಇರಲೇ ಇರಲಿಲ್ಲ ನಮಗೆ.
ಹ್ಮ್
ನನ್ಗೆ ಬುದ್ಧಿ ಗೊತ್ತಾಗಿಂದ ನಮ್ಮಪ್ಪ ಆ ಥರ ಇರಲಿಲ್ಲ. ಈ ಒಂದು ತಿಂಗಳಿಂದ ಅದು ಏನಾಗಿತ್ತು ಅವನಿಗೆ ನಮಗೆ ಗೊತ್ತಿಲ್ಲ ಸರ್.
ಹ್ಮ್
ಈ ಥರ ಟಾರ್ಚರ್ ಮಾಡಿ ಜೀವನೇ ಕೊಚ್ಚಿ ಕೊಲೆ ಮಾಡ್ಬಿಟ್ಟವನೆ ಸರ್.
ಹ್ಮ್
ನಿದ್ದೆ ಮಾಡ್ಬೇಕಾದ್ರೆ ಕೊಚ್ಚಿಬಿಟ್ಟವನೆ ಸರ್.
ಹ್ಮ್
ಹನ್ನೆರಡುವರೆಗೆ ಫೋನ್ ಮಾಡಿ ಮಗನ್ಗೆ ಹೇಳೋನೆ, ನಾವು ಈ ಥರ ಮಾಡಿದ್ದೀನಿ, ನೀವು ಬಂದು ನಿಮ್ಮಮ್ಮ ಸತ್ತೋಗಳೆ ಬಂದು ನೋಡು ಅಂತ ಹೇಳೋನೆ.
ಹ್ಮ್ ಏನಂತ ಫೋನ್ ಮಾಡಿದ್ರು ಅಂತಮ್ಮ?
ನಿಮ್ಮಮ್ಮನ್ನ ಸಾಯಿಸ್ಬಿಟ್ಟಿದ್ದೀನಿ ಬಾರೋ ಅಂತ ಕರೆದವ್ರೆ.
ಹ್ಮ್ ಹ್ಮ್
ನಾನು ನೇಣಾಕೋತೀನಿ, ಬಾಗ್ಲು ಲಾಕ್ ಮಾಡ್ಕೊಂಡು ನೇಣಾಕೊಳ್ಳೋಕೆ ರೆಡಿಯಾಗಿದ್ದ.
ಹ್ಮ್ ಹ್ಮ್
ನಾವು ಬಂದಿದ ತಕ್ಷಣ ಇವ್ರು ಬಾಗ್ಲೆಲ್ಲ ಹೊಡೆದವ್ರೆ. ಆಮೇಲೆ ಬಂದ್ಬಿಟ್ಟು ಒಂದು ಎರಡು ಏಟು ಹೊಡೆದವ್ರೆ, ಕೂತ್ಕೊಂಡಿದ್ರು.
ಹ್ಮ್ ಹ್ಮ್
ಅಷ್ಟು ಬೇಗ ಪೊಲೀಸವರೆಲ್ಲ ಬಂದು ಎಂಕ್ವೈರಿ ಮಾಡಿ ಐದು ಅವರ್ ಎಂಕ್ವೈರಿ ಮಾಡಿ ಕರ್ಕೊಂಡು ಹೋದ್ರು ಸರ್.
ಹ್ಮ್ ಹ್ಮ್ ಇಲ್ಲಿ ನಿಮ್ಮ ತಂದೆ ತಾಯಿ ಇಬ್ಬರೇ ಇದ್ರ ಯಾರು?
ಇಬ್ಬರೇ ಇದ್ರು ಸರ್, ಅವ್ರಿಬ್ಬರೇ ಇದ್ರು.
ಹ್ಮ್
ಐದು ವರ್ಷ ನಾವೆಲ್ಲ ಎಲ್ಲ ದೂರ ಇದ್ದೀವಿ, ಮಗನೂ ದೂರ ಇದ್ದಾನೆ, ಮಗಳು ದೂರನೇ ಇದ್ದೀವಿ, ಅವ್ರಿಬ್ಬರೇ ಇದ್ರು ಸರ್.
ಹ್ಮ್ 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 ಹ್ಮ್
ಈ ಒಂದು ತಿಂಗಳಿಂದ ಅವ್ನು ಹಿಂಸೆ ಮಾಡಿ ಮಾಡಿ ಜೀವನೇ ತೆಗ್ದ್ಬಿಟ್ಟ ಕಣ ಸರ್. ನಾನು ಅವ್ರಿಗೆ ಮಗಳಾಗ್ಬೇಕು ಸರ್. ನಮ್ಮ ತಂದೆ ನಮ್ಮ ತಾಯಿಗೆ ಈ ಥರ ಒಂದು ತಿಂಗಳಿಂದ ಹಿಂಸೆ ಕೊಟ್ಟು ಕೊಚ್ಚಿ ಕೊಲೆ ಮಾಡ್ಬಿಟ್ಟವನೆ ಸರ್.
ಹ್ಮ್ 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 ಅಲ್ಲ, ಏನು ರೀಸನ್ ಏನಮ್ಮ ಇಷ್ಟ ಇಷ್ಟು ವರ್ಷ ಸಂಸಾರ ಮಾಡಿದ್ದಾರೆ?
ಇಷ್ಟು ವರ್ಷ ಸಂಸಾರ ಮಾಡಿ ಈ ವಯಸ್ಸಿಗೆ ಅವನಿಗೆ ಡೌಟ್ ಅಂತೆ ಸರ್.
ಹ್ಮ್
ಈ ವಯಸ್ಸಿಗೆ ಡೌಟ್ ಮಾಡಿ ಡೈಲಿ ಟಾರ್ಚರ್ ಮಾಡ್ತಿದ್ದ.
ಹ್ಮ್
ನಾವು ಹಂಗೂ ಅವಾಯ್ಡ್ ಮಾಡ್ತಿದ್ದ. ಅಪ್ಪ ಈ ಥರ ಎಲ್ಲ, ನಮ್ಮಪ್ಪ ಆ ಥರ ಇರಲೇ ಇರಲಿಲ್ಲ ನಮಗೆ.
ಹ್ಮ್
ನನ್ಗೆ ಬುದ್ಧಿ ಗೊತ್ತಾಗಿಂದ ನಮ್ಮಪ್ಪ ಆ ಥರ ಇರಲಿಲ್ಲ. ಈ ಒಂದು ತಿಂಗಳಿಂದ ಅದು ಏನಾಗಿತ್ತು ಅವನಿಗೆ ನಮಗೆ ಗೊತ್ತಿಲ್ಲ ಸರ್.
ಹ್ಮ್
ಈ ಥರ ಟಾರ್ಚರ್ ಮಾಡಿ ಜೀವನೇ ಕೊಚ್ಚಿ ಕೊಲೆ ಮಾಡ್ಬಿಟ್ಟವನೆ ಸರ್.
ಹ್ಮ್
ನಿದ್ದೆ ಮಾಡ್ಬೇಕಾದ್ರೆ ಕೊಚ್ಚಿಬಿಟ್ಟವನೆ ಸರ್.
ಹ್ಮ್
ಹನ್ನೆರಡುವರೆಗೆ ಫೋನ್ ಮಾಡಿ ಮಗನ್ಗೆ ಹೇಳೋನೆ, ನಾವು ಈ ಥರ ಮಾಡಿದ್ದೀನಿ, ನೀವು ಬಂದು ನಿಮ್ಮಮ್ಮ ಸತ್ತೋಗಳೆ ಬಂದು ನೋಡು ಅಂತ ಹೇಳೋನೆ.
ಹ್ಮ್ ಏನಂತ ಫೋನ್ ಮಾಡಿದ್ರು ಅಂತಮ್ಮ?
ನಿಮ್ಮಮ್ಮನ್ನ ಸಾಯಿಸ್ಬಿಟ್ಟಿದ್ದೀನಿ ಬಾರೋ ಅಂತ ಕರೆದವ್ರೆ.
ಹ್ಮ್ ಹ್ಮ್
ನಾನು ನೇಣಾಕೋತೀನಿ, ಬಾಗ್ಲು ಲಾಕ್ ಮಾಡ್ಕೊಂಡು ನೇಣಾಕೊಳ್ಳೋಕೆ ರೆಡಿಯಾಗಿದ್ದ.
ಹ್ಮ್ ಹ್ಮ್
ನಾವು ಬಂದಿದ ತಕ್ಷಣ ಇವ್ರು ಬಾಗ್ಲೆಲ್ಲ ಹೊಡೆದವ್ರೆ. ಆಮೇಲೆ ಬಂದ್ಬಿಟ್ಟು ಒಂದು ಎರಡು ಏಟು ಹೊಡೆದವ್ರೆ, ಕೂತ್ಕೊಂಡಿದ್ರು.
ಹ್ಮ್ ಹ್ಮ್
ಅಷ್ಟು ಬೇಗ ಪೊಲೀಸವರೆಲ್ಲ ಬಂದು ಎಂಕ್ವೈರಿ ಮಾಡಿ ಐದು ಅವರ್ ಎಂಕ್ವೈರಿ ಮಾಡಿ ಕರ್ಕೊಂಡು ಹೋದ್ರು ಸರ್.
ಹ್ಮ್ ಹ್ಮ್ ಇಲ್ಲಿ ನಿಮ್ಮ ತಂದೆ ತಾಯಿ ಇಬ್ಬರೇ ಇದ್ರ ಯಾರು?
ಇಬ್ಬರೇ ಇದ್ರು ಸರ್, ಅವ್ರಿಬ್ಬರೇ ಇದ್ರು.
ಹ್ಮ್
ಐದು ವರ್ಷ ನಾವೆಲ್ಲ ಎಲ್ಲ ದೂರ ಇದ್ದೀವಿ, ಮಗನೂ ದೂರ ಇದ್ದಾನೆ, ಮಗಳು ದೂರನೇ ಇದ್ದೀವಿ, ಅವ್ರಿಬ್ಬರೇ ಇದ್ರು ಸರ್.
ಹ್ಮ್ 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 ಹ್ಮ್.
ಈ ಒಂದು ತಿಂಗಳಿಂದ ಅವ್ನು ಹಿಂಸೆ ಮಾಡಿ ಮಾಡಿ ಜೀವನೇ ತೆಗ್ದ್ಬಿಟ್ಟ ಕಣ ಸರ್.